ಸೊ ಮೊದಲ ಬಾರಿಗೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಮನೆಯನ್ನು ಕಟ್ತಾರೆ, ಜೊತೆಗೆ ಕಮರ್ಷಿಯಲ್ ಬಿಲ್ಡಿಂಗ್ ಗಳಿದ್ರು ಕಟ್ತಾರೆ.
ಮತ್ತೆ ನಮ್ಮಲ್ಲಿ ಒಂದು ಆಫರ್ ಇದೆ. ನಾವು ಕೆಲಸ ಯಾರು ಕೆಲಸ ತಗೊಳ್ತೇವಲ್ಲ, ಅವ್ರದ್ದು ಡಿಸೈನ್ಗಳು, ಅವ್ರದ್ದು ಎಲಿವೇಶನ್, ಸ್ಟ್ರಕ್ಚರ್ ಡಿಸೈನ್ ಎಲ್ಲ ಡಿಸೈನ್ ಫ್ರೀಯಾಗಿ ಮಾಡ್ತೇವೆ ನಾವು.
ಹಾ ಹಾ
ಈಗ ಬಿಲ್ಡಿಂಗ್ ಫಿನಿಶ್ ಆಯ್ತು ಅಂತ ತಿಳ್ಕೊಳ್ಳಿ, ಒಂದು ವರ್ಷ ನಮ್ದು ಮೇಂಟೆನೆನ್ಸ್ ಫ್ರೀ ಇರುತ್ತೆ, maintenance free. C C T V ಹಾಕ್ತೇವೆ. ಆ ಸಿ ಸಿ ಟಿವಿ ನಿಮಗೆ ಲಿಂಕ್ ಕೊಡ್ತೇವೆ ಡೈರೆಕ್ಟ್ ಆಗಿ.
ಓಕೆ, ಅಂದ್ರೆ ಕೆಲಸ ಮಾಡ್ತಾ ಇರೋದನ್ನ ಓನರ್ ನೋಡ್ಬೇಕು.
ನೀವು ಮಾಡ್ತಾ ಇರುವಾಗ ನೋಡ್ಬೋದು.
ಓಕೆ,
ನೀವು ಲಿಂಕ್, ನಾವು ನಿಮ್ಗೆ ಲಿಂಕ್ ಕೊಡ್ತೇವೆ, ನೀವು ಅದನ್ನ ಚೆಕ್ ಮಾಡ್ಬೋದು. ಕ್ವಾಲಿಟಿ, ಇವರು ನೀರು ಹಾಕ್ತಾ ಇದ್ದಾರಾ, ಕ್ಯೂರಿಂಗ್ ಮಾಡ್ತಾ ಇದ್ದಾರಾ, ಕೆಲಸ ಮಾಡ್ತಾ ಇದ್ದಾರಾ, ಮಾಡ್ತಾ ಇಲ್ವಾ.
ಹಾ
ಆ ಬಜೆಟ್ ಕೊಟ್ಬಿಟ್ರೆ ನಮಗೆ ನಾವೊಂದು ಪ್ಲಾನ್ ಮಾಡ್ತೇವೆ. ಸೊ ನಾವು ಕೊಟ್ಟಂತ ಎಸ್ಟಿಮೇಷನ್ ಆ ಕಡೆ ಆಗೋದಿಲ್ಲ, ಕರೆಕ್ಟ್ ಆಗಿರುತ್ತೆ. ಪ್ರೀಮಿಯಂ ಅಲ್ಲ, ಒಂದು ಲಕ್ಸುರಿ, ಅಲ್ಟ್ರಾ ಲಕ್ಸುರಿ ಟೈಪ್ ಮನೆ ಮಾಡ್ಲಿಕ್ಕೆ ಹೋಗಿದ್ದೇವೆ.
ಓಕೆ,
ಸೊ ಇದರಲ್ಲಿ ನಾವೆಲ್ಲ ಅದು ಟೀಕುಡ್, ಎಲ್ಲ ವಿಂಡೋಸ್ ಟೀಕುಡ್ ಹಾಕ್ತಿದ್ದೇವೆ ನಾವು. ಮಿಕ್ಸ್ ಹಾಕೋದಿಲ್ಲ, ಹಾಕ್ಬೇಕು.
ತುಂಬಾ ಕಡೆ ಪ್ಲಾಸ್ಟಿಕ್ ಹಾಕೋದಿಲ್ಲ, ನಾನು ನೋಡಿದೀನಿ. ಹಾ ಹಾ
ಆ ನೀರು ನಾವೇನು ಮಿಕ್ಸ್ ಮಾಡ್ತೇವಲ್ಲ ಕಾಂಕ್ರೀಟಿಗೆ, ಆ ನೀರು ಹೊರಗೆ ಹೋಗ್ಬಾರ್ದು.
ಹಾ ಲೋ ಬಜೆಟ್ ಆದ್ರೂ ಮಾಡ್ತೀರಾ?
ನಾವು ನಾವು ನೋಡಿ ಲೋ ಬಜೆಟ್ ನಾವು ಮಾಡಿದ್ದು ಅಂದ್ರೆ ಇಪ್ಪತ್ತು ಲಕ್ಷದ ಮನೆ ನಾವು ಮಾಡಿದ್ವಿ ಒಬ್ಬರು.
ಹಾ ಸೊ ಯಾರಿಗಾದ್ರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ನಂಬರ್ ಇರುತ್ತೆ, ಡಿಸ್ಪ್ಲೇ ಅಲ್ಲೂ ಇರುತ್ತೆ. ಇವರಿಗೆ ನೇರವಾಗಿ ಕರೆ ಮಾಡಿ ನೀವು ಮಾತಾಡ್ಬೋದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ ನೋಡಿ, ಇಲ್ಲಿ ಮೈನ್ ರೋಡ್ ನೋಡಿ, ನಾನು ಈ ಕಡೆ ಮುರುಡೇಶ್ವರ ಕಡೆ ಹೋಗ್ತಾ ಇದ್ದೆ. ಸೊ ಮಾರ್ಗ ಮಧ್ಯದಲ್ಲಿ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಕಾಣಿಸ್ತು. ನಾವು ಇದುವರೆಗೂ ಅನೇಕ ಮನೆಗಳನ್ನ ನಿಮ್ಗೆ ಹೋಮ್ ಟೂರ್ ಮಾಡಿ ತೋರಿಸಿದೀವಿ. ಸೊ ಮನೆ ಕಟ್ಟುವವರನ್ನು ತೋರಿಸಿದೀವಿ. ನಿಮ್ಗೇನಾದ್ರೂ ಮನೆ ಕಟ್ಟಬೇಕು ಅಂದ್ರೆ ಸಹಾಯ ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನರ ಪರಿಚಯವನ್ನ ಕೂಡ ಮಾಡಿದೀವಿ. ಆದ್ರೆ ಈ ತರ ಕಮರ್ಷಿಯಲ್ ಬಿಲ್ಡಿಂಗ್ ಗಳನ್ನ ಕಟ್ಟುವವರನ್ನ ಇದುವರೆಗೂ ಯಾರು ಪರಿಚಯ ಮಾಡಿರ್ಲಿಕ್ಕಿಲ್ಲ. ಸೊ ಮೊದಲ ಬಾರಿಗೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಮನೆಯನ್ನು ಕಟ್ತಾರೆ, ಜೊತೆಗೆ ಕಮರ್ಷಿಯಲ್ ಬಿಲ್ಡಿಂಗ್ ಗಳಿದ್ರು ಕಟ್ತಾರೆ. ಜೊತೆಗೆ ಇವತ್ತು ನಾನು ಕರಾವಳಿಯಲ್ಲಿ ಇದೀನಲ್ಲ, ಇಲ್ಲಿ ಪಕ್ಕದಲ್ಲಿ ಸಮುದ್ರ ಇದೆ. ಸೊ ಕರಾವಳಿ ಅಂತ ಹೇಳಿದ್ರೆ ಊಟಕ್ಕೂ ಕೂಡ ಫೇಮಸ್. ಜೊತೆಗೆ ಇಲ್ಲಿಯವರೇನಾದ್ರೂ ಬಿಲ್ಡಿಂಗ್ ಅನ್ನ ಕಟ್ಟಿದ್ರೆ ಅದು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇವ್ರ ಹತ್ರ ಇರುವಂತಹ ಕೆಲವೊಂದು ಪ್ರಾಡಕ್ಟ್ಗಳು ಸಿಕ್ಕಾಪಟ್ಟೆ ಗಟ್ಟಿಮುಟ್ಟಾಗಿರುತ್ತೆ ಅನ್ನುವಂಥ ಮಾತುಗಳೆಲ್ಲ ಇದೆ. ಸೊ ಹಾಗಾಗಿ ಕರಾವಳಿಯ ಒಬ್ಬ ಬಿಲ್ಡರ್ ಅನ್ನ ನೀವು ಪರಿಚಯ ಮಾಡಬೇಕು ಅಂತಾನೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಜೊತೆ ಜಾಯಿನ್ ಆಗಿದ್ದಾರೆ. ಸೊ ಮಾರ್ಗ ಮಧ್ಯದಲ್ಲಿ ಸಿಕ್ಕಿದ್ರು, ಅಲ್ಲೇ ನಿಲ್ಸ್ಕೊಂಡು ಮಾತಾಡ್ಸ್ತಾ ಇದ್ದೀನಿ. ಸರ್, ಕಾರ್ಯಕ್ರಮ ಸ್ವಾಗತ.
Welcome sir, welcome, ಬನ್ನಿ ಸರ್.
S ಸರ್, ಇದು ಇದು ಎಷ್ಟು ಟೈಮ್ ಆಯ್ತು ಈಗ ನೀವು ಕಟ್ಟೋಕ್ ಶುರು ಮಾಡಿ?
ಸರ್ ಇದು ಬಂದ್ಬಿಟ್ಟು commercial building sir.
Okay,
Commercial building ಅಂತ ಹೇಳಿದ್ರೆ ನಾವು ಬೇಸ್ಮೆಂಟ್ ಮಾಡ್ತೇವೆ.
ಹಾ ಓಕೆ, ಹಾ ಬನ್ನಿ.
ಬೇಸ್ಮೆಂಟ್ ಇಂದ ಹಿಡಿದು ground floor, first floor, second floor ಮತ್ತೆ ರೂಫ್ ಟಾಪ್.
ಹಾ okay ಓಕೆ,
ರೂಫ್ ಟಾಪ್ ಅಲ್ಲಿ ಸ್ಲ್ಯಾಬ್ ಇಲ್ಲ, ಅದನ್ನ ನಾವು ರೂಫ್ ಹಾಕ್ಬಿಟ್ಟು ಗ್ಲಾಸ್ ಮಾಡಿದ್ದೇವೆ.
ಹಾ
ನಿಮ್ಗೆ ರೂಫ್ ಕಣ್ಣ ಕಾಣುತ್ತೆ ನೋಡಿ ಹೊರಗಿಂದ, ಚೆನ್ನಾಗಿ ಕಾಣುತ್ತಲ್ವಾ?
ಹೌದು ಹೌದು, ಹಾ ಹಾ ಓಕೆ, ಹಾ ಹಾ
ಅದು ರೂಫ್ ಆಕ್ಚುಲಿ ಮೇಲ್ಗಡೆ ರೂಫ್ ಇರೋದು. ಈಗ ನಾವು ಬೇಸ್ಮೆಂಟ್ ಆಯ್ತಲ್ವಾ, ಬೇಸ್ಮೆಂಟ್ ನಂತರ ಈ ಗ್ರೌಂಡ್ ಫ್ಲೋರ್ ಬಂತು commercial space, first floor commercial space, second floor commercial space.
ಹೌದು, ಹಾ okay okay, ಓಹೋ, ಹಾ
ಈಗ ಥರ್ಡ್ ಫ್ಲೋರ್ ಬಂದ್ಬಿಟ್ಟು ಅದು commercial space, but you can utilise for gym ಅಥವಾ ರೂಫ್ ಟಾಪ್ ರೆಸ್ಟೋರೆಂಟ್, ಇದೆಲ್ಲ ಅದನ್ನು ಯೂಸ್ ಮಾಡ್ಕೋಬೋದು ನೀವು.
ಹಾ ಹಾ ಓಕೆ ಓಕೆ,
ಸೊ ನಾವೀಗ ಇದು ಸ್ಟಾರ್ಟ್ ಮಾಡಿಬಿಟ್ಟು ಒಂದೂವರೆ ವರ್ಷ ಆಯ್ತು ಸರ್. ಒನ್ ಅಂಡ್ ಹಾಫ್ ಇಯರ್ಸ್ ನಾವು ಕಂಪ್ಲೀಟ್ ಮಾಡ್ತಾ ಇದ್ದೇವೆ.
ಒಂದೂವರೆ ವರ್ಷ ಆಯ್ತು. ಹಾ ಹಾ.
ಇವಾಗ ನವೆಂಬರ್ ಎಂಡಿಗೆ ಓಪನಿಂಗ್ ಇದೆ. ಸೊ ಆಲ್ಮೋಸ್ಟ್ ಫಿನಿಶಿಂಗ್ ಸ್ಟೇಜ್ ಅಲ್ಲಿ ಇದೆ ಈಗ. ಸೊ ನಮ್ದು ಇದರಲ್ಲಿ ಡಿಸೈನ್ ನಮ್ದೇ, ಸ್ಟ್ರಕ್ಚರ್ ಡಿಸೈನ್ ನಮ್ದು, ಆರ್ಕಿಟೆಕ್ಚರ್ ಡಿಸೈನ್ ನಮ್ದು, ಎಲ್ಲ ನಾವೇ ಮಾಡ್ತಿದ್ದೇವೆ ಇನ್ ಹೌಸ್, ನಮ್ಮಲ್ಲೇ ಇದ್ದಾರೆ ಮಾಡ್ಲಿಕ್ಕೆ.
ಈ ಈಗ ಈ ತರದ್ ಮಾತ್ರ ಮಾಡೋದಾ ಅಥವಾ ನೀವೇನಾದ್ರೂ ಬೆಂಗಳೂರವ್ರಿಗೆ ಅಥವಾ ಸಿಟಿಲಿರೋ ಮಂದಿಗೆ ತೊಟ್ಟಿ ಮನೆ ಅಂತ, ಬೆಳಕಿನ ಮನೆ ಅಂತ ಆ ತರ ಕಾನ್ಸೆಪ್ಟ್ಗಳಿಗೆ ಹೋಗ್ತಿದ್ದಾರೆ, ಅಂಥದನ್ನ ನೀವು ಮಾಡ್ತೀರಾ ಹೇಗೆ ಅಂತ?
ಹಾ ಸರ್, ನಾವು ಮೊದ್ಲಿಂದನೂ ಕನ್ಸ್ಟ್ರಕ್ಷನ್ ಮನೆನೇ ಮಾಡ್ತಿರೋದು ನಾವು. ಯಾವ್ದು ಆರ್ ಸಿ ಸಿ ಕನ್ಸ್ಟ್ರಕ್ಷನ್. ಇವಾಗ ನಿಮ್ಗೆ ಗೊತ್ತುಂಟು, ಎಲ್ಲಿ ಹೋಗಿ ನೋಡಿ, ಎಲ್ಲಿ ಎಲ್ಲಿ ನೋಡಿ ಆರ್ ಸಿ ಸಿ ಉಂಟು. ಆರ್ ಸಿ ಸಿ ಅದು ಬೇಸತ್ತು ಇದಕ್ಕೆ ಬಂದಿದ್ದೇವೆ, ಕಮರ್ಷಿಯಲ್ ಬಂದಿದ್ದೇವೆ.
ಓಕೆ.
ಅದ್ರ ಜೊತೆಗೆ ತೊಟ್ಟಿ ಮನೆ ಮಾಡ್ತಿದ್ದೇವೆ ಈಗ.
ಹಾ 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 ಹಾ
ಹಂಚು ಹಂಚುಗಳು ಹಾಕೊಂಡು ಮಧ್ಯದಲ್ಲಿ ಓ ಟಿ ಎಸ್ ಅಂದ್ರೆ ನೀರು ಬರುವಂತದ್ದು, ನ್ಯಾಚುರಲ್ ಲೈಟ್ ಒಳಗೆ ಬರುವಂತದ್ದು, ಇಂಥ ಮನೆಯನ್ನು ನಾವು ಮಾಡ್ತಿದ್ದೇವೆ ಈಗ, ಡಿಸೈನ್ ಮಾಡ್ತಾ ಇದ್ದೇವೆ.
ಓಕೆ ಓಕೆ ಹಾ ಓಕೆ
ಸೊ ಜನರಿಗೆ ಅಂತ ಮನೆಗಳು ಈಗ ಖುಷಿ ಆಗ್ತವೆ. ಯಾಕಂದ್ರೆ ಜನರು ಹಳೆ ಸ್ಟೈಲಿಗೆ ಹೋಗ್ಲಿಕ್ಕೆ ಇಷ್ಟಪಡ್ತಾರೆ.
ಹೌದು ಹೌದು
ಹಂಚಿರ್ಬೇಕು, ಆಮೇಲೆ ಹೀಗೆ ಆ ಇದಿದೆಲ್ಲ ಕಲ್ಲು, ಲ್ಯಾಕ್ಟರ್ ಸ್ಟೋನ್ ಆ ಅದು ಕಾಣಬೇಕು.
ಹಾ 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 ಹೌದು
ಅದು ತಂಪು ಆಕ್ಚುಲಿ. ನಾವು ಪ್ಲಾಸ್ಟರ್ ಮಾಡಿದಾಗ ಅದು ಹೀಟ್ ಆಗುತ್ತೆ, ನಾವು ಸ್ಲ್ಯಾಬ್ ಹಾಕಿದಾಗ ಹೀಟ್ ಬರುತ್ತೆ, ಹೀಟ್ ಆಗುತ್ತಲ್ವಾ, ನ್ಯಾಚುರಲ್ ಕಾಣುತ್ತೆ, ಮತ್ತೆ ತಂಪಿರುತ್ತೆ ಒಳಗಡೆ.
ಹಾ ಹಿಟ್ ಆಗುತ್ತೆ, ನ್ಯಾಚುರಲ್ ಆಗಿ ಕಾಣುತ್ತದು.
ಇದು ಪಾರ್ಕಿಂಗ್ ಏರಿಯಾ.
ಓಕೆ.
ಸೊ ಇಲ್ಲಿ ನಮ್ದು ಆಲ್ಮೋಸ್ಟ್ ಒಂದು ಹತ್ತು ಪಾರ್ಕಿಂಗ್ ಇರುತ್ತೆ.
ಹ್ಮ್ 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 ಓಕೆ ಓಕೆ ಹಾ ಹಾ
ಓಕೆ, ಆಮೇಲೆ ಬೇಸ್ಮೆಂಟ್ ಅಲ್ಲಿ ಹತ್ತು ಪಾರ್ಕಿಂಗ್ ಇದೆ. ನಾವು ಪಾರ್ಕಿಂಗ್ ತಗೊಂಡಿದ್ದೇವೆ. ಮತ್ತೆ ಮ್ಯಾಕ್ಸಿಮಮ್ ನಾವು ರೋಡ್ ಇಂದ ಸೆಟ್ ಬ್ಯಾಕ್ಸ್ ಇಟ್ಟಿದ್ದೇವೆ, ಪಾರ್ಕಿಂಗ್ ಬೇಕು ಅಂತ ಹೇಳಿ.
ಓಕೆ ಓಕೆ
ಮುಂದೆ ಡೆವಲಪ್ಮೆಂಟ್ಗೆ ಪ್ರಾಬ್ಲಮ್ ಆಗಬಾರ್ದು ಹೇಳಿ ನಾವು ಹಿಂದೆ ತಗೊಂಡು ಇಟ್ಟಿದ್ದೇವೆ ಬಿಲ್ಡಿಂಗ್ಸ್.
ಹ್ಮ್ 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 ಓಕೆ.
ಇದು ರ್ಯಾಂಪ್ ಇಟ್ಟಿದ್ದೇವೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ ಅಥವಾ ಟ್ರೋಲಿ ಹೋಗ್ಲಿಕ್ಕೆ ಲ್ಯಾಂಡ್ಸ್ ಇದ್ದೇವೆ.
ಇದೇನು ಸರ್ ಇದು ಓಪನಿಂಗ್ ಶಾರ್ಟ್ಲಿ ಅಂತ ಇದೆ?
ಲಿಫ್ಟ್ ಬ್ರ್ಯಾಂಡ್ ಇನೋಸೇಫ್ ಅವ್ರದ್ದೇ, ಎಸ್ ಎಸ್ ಟಾಪ್ ಮೇಲ್ಗಡೆ ಪೂರಾ ಫ್ಲೋರ್ ಅವ್ರದ್ದೇ ಇದೆ, ಅವರು ಅದು ಮಾಡ್ತಾ ಇದ್ದಾರೆ.
ಓಕೆ ಹಾ ಓಕೆ ಸರ್, ಈಗ ಈ ಈ ತರ ಟೈಲ್ಸ್ಗಳನ್ನು ಹಾಕೋದು, ಮಾರ್ಬಲ್ಸ್ಗಳನ್ನು ಹಾಕುವಾಗ ನಿಮ್ಮ ಬಿಲ್ಡರ್ಗಳು ಮಾತಾಡೋದನ್ನ ಕೇಳಿದ್ದೆ, ನಮ್ದು ಒಂದ್ ಎರಡ್ ಮೂರು ಪ್ಯಾಕೇಜ್ ಇರುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಇದು ಇದು ಯಾವ ಪ್ಯಾಕೇಜ್ ಅಲ್ಲಿ ಆಗಿರೋದು, ಯಾವ ರೀತಿ ಇದು ಅಂತ?
Premium quality sir.
Okay
Actually ಏನ್ ಹೇಳ್ತೇವೆ ಅಂತ ಹೇಳಿದ್ರೆ, ಕ್ವಾಲಿಟಿ ಅಂತ ಏನು, that is finishing ಬರುತ್ತೆ.
ಹಾ ಓಕೆ ಹಾ ಹಾ ಓಕೆ
ಸ್ಟ್ರಕ್ಚರ್ ಎಲ್ಲ ಸೇಮ್ ಬರುತ್ತೆ, ಎಲ್ಲ ಎಲ್ಲಿ ಬೇಕಾದ್ರೂ ಸ್ಟ್ರಕ್ಚರ್ ಮಾಡಿ, ಸ್ಟ್ರಕ್ಚರ್ ಕ್ವಾಲಿಟಿ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಅಷ್ಟೇ ಸ್ಟೀಲ್ ಬೇಕು, ಅಷ್ಟೇ ಡೆಪ್ತ್ ಆಫ್ ಸ್ಲ್ಯಾಬ್ ಬೇಕು, ಆಮೇಲೆ ಅದ್ರ ಹೈಟ್ ಅಷ್ಟೇ ಬೇಕು.
ಹಾ
ಸೊ ಸ್ಟ್ರಕ್ಚರ್ ಅಂತ ಹೇಳಿದ್ರೆ ಒಂದು ಫೌಂಡೇಶನ್, ಪಿಲ್ಲರ್, ಸ್ಲ್ಯಾಬ್ ಮತ್ತೆ ಗೋಡೆ, ಅದು ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ಫಿನಿಶಿಂಗ್ ಅಲ್ಲಿ ನಾವು ಕೊಡ್ಬೋದು premium, standard, luxury, ultra luxury ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಇದು ನಾವು ಪ್ರೀಮಿಯಂ ಮಾಡಿದ್ದೇವೆ.
ಹ್ಮ್
ಅಂದ್ರೆ ಪ್ರೀಮಿಯಂ ಮೀನ್ಸ್ ವೆಟ್ರಿಫ್ಲರ್ ಫ್ಲೋರಿಂಗ್ ಒತ್ತಿಗೆ ಕಾಂಬಿನೇಷನ್ ಆಫ್ ಗ್ರಾನೈಟ್ ಮಾಡ್ತೇವೆ, ಪ್ರೀಮಿಯಂ ಕ್ವಾಲಿಟಿ.
ಓಕೆ ಓಕೆ ಹಾ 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 ಸರ್, ಈಗ ಇದು ಇದೆಲ್ಲ ಕಮರ್ಷಿಯಲ್ ಸ್ಪೇಸ್ ಆಯ್ತು.
ಹಾ
ನನಗೆ ನೀವು ಹೇಳಿದ್ರಿ ನಾವು ಮನೆಗಳನ್ನು ಕಟ್ತಾ ಇದ್ವಿ, ಸೊ ಯಾವ ತರದ ಬಿಲ್ಡಿಂಗ್ ಬೇಕಾದ್ರೂ ನಾವು ಕಟ್ಕೊಡ್ತೀವಿ ಅಂತ ಹೇಳಿದ್ರಿ.
ಹೌದು ಹೌದು
ಈ ಈ ಈ ಭಾಗದಲ್ಲಿ ಮಾತ್ರ ನೀವು ಕೆಲಸ ಮಾಡೋದಾ ಅಥವಾ ರಾಜ್ಯದ ಬೇರೆ ಬೇರೆ ಭಾಗದಿಂದ ನಿಮ್ ಫೋನ್ ಬಂದ್ರು ರಿಸೀವ್ ಮಾಡಿ ಅಲ್ಲಿ ಕೆಲಸ ಮಾಡ್ಕೊಡ್ತೀರಾ ಹೇಗೆ ಅಂತ?
ಸರ್, ಇವಾಗ ನಾವು ಎರಡು ಸಾವಿರದ ಹತ್ತರಿಂದ ಸ್ಟಾರ್ಟ್ ಮಾಡಿದ್ದೇವೆ.
ಹಾ ಓಕೆ
ಆಕ್ಚುಲಿ ನಮ್ಮ ತಂದೆಯವರು ಇದ್ದಾರೆ, ಭಾಸ್ಕರ್ ಪೂಜಾರಿ ಅಂತ, ದಿವಂಗತ ಭಾಸ್ಕರ್ ಪೂಜಾರು.
ಹಾ ಹಾ
ಫೋರ್ಟಿ ಇಯರ್ಸ್ ಇಂದ ಇಲ್ಲಿ ಕರಾವಳಿ ಭಾಗದಲ್ಲಿ ಫ್ರಮ್ ಮ್ಯಾಂಗ್ಳೂರ್ ಟು ಕಾರವಾರ ಕೆಲಸ ಮಾಡಿದಂಥವ್ರು.
ವಾ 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 ಓಕೆ ಹಾ ಓಕೆ ಹಾ
ಅವರೊಟ್ಟಿಗೆ ನಾನು ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ತಗೊಂಡಂತವ. ಆಮೇಲೆ ಡಿಗ್ರಿ ಆದ ನಂತರ ನಾನು ಎಲ್ ಎನ್ ಟಿ ಅಲ್ಲಿ ಆರು ವರ್ಷ ಕೆಲಸ ಮಾಡಿದ್ದೇನೆ as A site engineer.
okay Wow ಓಹೋ
ಇಲ್ಲಿಂದ ಮತ್ತೆ ದುಬೈ ಹೋಗಿದ್ದೇನೆ. ದುಬೈಯಲ್ಲಿ ತ್ರೀ ಇಯರ್ಸ್ ಕೆಲಸ ಮಾಡಿದ್ದೇನೆ, ಮೆಟ್ರೋದಲ್ಲಿ ಮಾಡಿದ್ದೇನೆ ಮತ್ತು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದ್ದೇನೆ.
ಓಕೆ
ಆಮೇಲೆ ಓಪನ್ ಬಂದ್ ವಾಪಸ್ ಬಂದ್ಬಿಟ್ಟು ಇಲ್ಲೇ ಆಫೀಸ್ ಓಪನ್ ಮಾಡಿದ್ದೇನೆ, Cityspace Construction ಅಂತ ಹೇಳಿ. As a name indicate, city space ಅಂತ ಹೇಳಿದ್ರೆ ಸಿಟಿಯಲ್ಲಿ ಒಳ್ಳೆ ಸ್ಪೇಸ್ ಕೊಡುವಂಥದ್ದು.
Okay
ಸೊ ಕಾನ್ಸೆಪ್ಟ್ ಇಟ್ಟು ನಾವು ಕೆಲಸ ಮಾಡಿದ್ದೇವೆ.
ಹ್ಮ್ ಓಕೆ
ಆ ನಂತರದಲ್ಲಿ ಭಟ್ಕಳದಲ್ಲಿ ಒಂದು ನೂರು ಮನೆಗಳು ಮಾಡಿದ್ದೇವೆ ನಾವು, ಹಂಡ್ರೆಡ್ ಅಂಡ್ ಮೋರ್ ಮನೆ ಮಾಡಿದ್ದೇವೆ.
ಓಹೋ ಹೋ more than hundred. Okay
ಆಮೇಲೆ ಶಿರೂರಲ್ಲಿ ಒಂದು ಸ್ಕೂಲ್ ಮಾಡಿದ್ದೇವೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ ಸ್ಕೂಲ್.
ಓಕೆ
ಆಮೇಲೆ ಈ ಕಡೆ ಹೋದಾಗ ಹೊನ್ನಾವರದಲ್ಲಿ ಮಾಡಿದ್ದೇವೆ, ಎರಡು ಮನೆಗಳು ಮಾಡಿದ್ದೇವೆ.
ಹಾಂ ಹಾಂ ಓಕೆ
ಕುಮ್ತಲ್ ಮಾಡಿದ್ದೇವೆ.
ಹಾ
ಸಿರ್ಸಿಯಲ್ಲಿ ಈಗ ಜಸ್ಟ್ ಓಪನಿಂಗ್ ಆಗಿದೆ, ಒಂದೆರಡು ಮನೆ ಮಾಡಿದ್ದೇವೆ.
ಹ್ಮ್ ಹ್ಮ್ ಓಕೆ.
ಸೊ ನಾವು ನಮ್ಮ ಇಂಟೆನ್ಷನ್ ಉಂಟು ಪೂರಾ ಕರಾವಳಿ ಅಪ್ ಟು ಮಂಗಳೂರು ಕಾರವಾರ ಮಾಡಬೇಕು ಕೆಲಸ ಅಂತೇಳಿ.
ಹಾ ಹಾ
ನಾವು ಕ್ವಾಲಿಟಿ ಕೊಡ್ತಾ ಇದ್ದೇವೆ, ಅಸ್ಯೂರೆನ್ಸ್ ಕೊಡ್ತಾ ಇದ್ದೇವೆ. ಮತ್ತೆ ನಮ್ಮಲ್ಲಿ ಒಂದು ಆಫರ್ ಇದೆ, ನಾವು ಕೆಲಸ ಯಾರು ಕೆಲಸ ತಗೊಳ್ತೇವಲ್ಲ ಅವ್ರದ್ದು ಡಿಸೈನ್ಗಳು, ಅವ್ರದ್ದು ಎಲಿವೇಶನ್, ಸ್ಟ್ರಕ್ಚರ್ ಡಿಸೈನ್ ಎಲ್ಲ ಡಿಸೈನ್ ಫ್ರೀಯಾಗಿ ಮಾಡ್ತೇವೆ ನಾವು.
ಹಾ ಹಾ
ಅದಕ್ಕೆ ನಾವು ಅದಕ್ಕೆ ನಾವು ಚಾರ್ಜ್ ತಗೊಳ್ಳೋದಿಲ್ಲ, ನಾವು ಚಾರ್ಜ್ ತಗೊಳ್ಳೋದಿಲ್ಲ.
ಎಲ್ಲ ಫ್ರೀ. ವಾವ್, ನೋಡಿ ಇದು ತುಂಬಾ ಜನರಿಗೆ ಹೆಲ್ಪ್ ಆಗುತ್ತೆ. ಹಾ ಓಕೆ,
ಸೆಕೆಂಡ್ ಬಂದ್ಬಿಟ್ಟು ಈಗ ಬಿಲ್ಡಿಂಗ್ ಫಿನಿಶ್ ಆಯ್ತು ಅಂತ ತಿಳ್ಕೊಳ್ಳಿ, ಒಂದು ವರ್ಷ ನಮ್ದು ಮೇಂಟೆನೆನ್ಸ್ ಫ್ರೀ ಇರುತ್ತೆ, ಮೇಂಟೆನೆನ್ಸ್ ಫ್ರೀ ಅಂದ್ರೆ ನಿಮ್ ಬಿಲ್ಡಿಂಗ್ ಏನಾದ್ರು ಕ್ರ್ಯಾಕ್ ಬಂತು, ಬರ್ತದೆ ಆಲ್ಮೋಸ್ಟ್ ಕ್ರ್ಯಾಕ್ ಬರ್ಬೋದು, ಅಥವಾ ಡೋರ್ಗಳು ಸ್ಕ್ರ್ಯಾಕ್ ಆಗ್ಬೋದು, ಅದೆಲ್ಲ ನಾವು ಸರಿ ಮಾಡ್ಕೊಡ್ತೇವೆ.
ಎಸ್. ಹಾ ಹ್ಮ್
ಟ್ಯಾಪ್ ಬ್ಲಾಕ್ ಹಾ ಟ್ಯಾಪ್ ಬ್ಲಾಕ್ ಆಗಿರ್ಬೋದು, ಏನಾಗಿರ್ಬೋದು, ಟೈಲ್ಸ್ ಹೋಗಿರ್ಬೋದು ಬಾತ್ರೂಮ್ ಅಲ್ಲಿ, ಅದನ್ನ ನಾವು ಸರಿ ಮಾಡ್ಕೊಡ್ತೇವೆ.
ಒಂದು ವರ್ಷ ಏನೇ ಆದ್ರೂ ನೀವೇ ರಿಪೇರಿ ಮಾಡ್ಕೊಡ್ತೀರಾ? ಓಕೆ. ಹಾ ಹಾ okay.
One Year maintenance free ನಮ್ಮಿಂದ. ಮೂರನೇದು, ಎಲ್ಲಾ ಪ್ರಾಜೆಕ್ಟ್ ನಾವು ಉಂಟಲ್ಲ ಸ್ಟಾರ್ಟ್ ಆಗುವಾಗ ಸಿ ಸಿ ಟಿವಿ ಹಾಕ್ತೇವೆ.
ಹಾ
ಆ ಸಿ ಸಿ ಟಿವಿ ನಿಮ್ಗೆ ಲಿಂಕ್ ಕೊಡ್ತೇವೆ ಡೈರೆಕ್ಟ್ ಆಗಿ, ನೀವು ಮಾಡ್ತಾ ಇರುವಾಗ ನೋಡ್ಬೋದು.
ಓಕೆ, ಅಂದ್ರೆ ಕೆಲಸ ಮಾಡ್ತಾ ಇರೋದನ್ನ ಓನರ್ ನೋಡ್ಬೇಕು. ಓಕೆ.
ನೀವು ಲಿಂಕ್, ನಾವು ನಿಮ್ಗೆ ಲಿಂಕ್ ಕೊಡ್ತೇವೆ, ನೀವು ಅದನ್ನ ಚೆಕ್ ಮಾಡ್ಬೋದು. ಕ್ವಾಲಿಟಿ ಇವರು ನೀರು ಹಾಕ್ತಾ ಇದಾರಾ, ಕ್ಯೂರಿಂಗ್ ಮಾಡ್ತಾ ಇದಾರಾ, ಕೆಲಸ ಮಾಡ್ತಾ ಇದಾರಾ, ಮಾಡ್ತಾ ಇಲ್ವಾ, ಅದು ನೀವು ನೋಡ್ಬೋದು.
ಹಾ ಓಕೆ, ಇದು ನಾನು ಎಲ್ಲೂ ಕೇಳಲಿಲ್ಲ ಸರ್, ಫಸ್ಟ್ ಟೈಮ್ ನಿಮ್ಮ ಹತ್ರ ಕೇಳ್ತಿರೋದು.
ಅಲ್ಲ, ಯಾಕಂದ್ರೆ ಕರಾವಳಿಯಲ್ಲಿ ಜಾಸ್ತಿ ಆಗಿದೆ, ಭಟ್ಕಳದಲ್ಲಿ ಜನ ಇಲ್ಲಿ ಇರೋದಿಲ್ಲ, ನಮ್ ಕೆಲಸ ಕೊಡ್ತಾರೆ ಪಾಪ ಬ್ಲೈಂಡ್ ಆಗಿ, ಅವ್ರು ಹೋಗಿ ದುಬೈನೋ ಅಲ್ಲೋ ಅಲ್ಲೋ ಕೆಲಸ ಮಾಡ್ತಾರೆ.
ಹಾ ಹಾ ಹಾ
ಸೊ ಅವ್ರಿಗೆ ಗೊತ್ತಾಗ್ಬೇಕಲ್ಲ ಏನ್ ಮಾಡ್ತೀವಿ ಅಂತ ಹೇಳಿ. ಅದಕ್ಕಾಗಿ ನಾವು ಇದನ್ನ ಇಟ್ಟಿದ್ದೇವೆ. ಈಗ ಟೂ ಅಂಡ್ ಹಾಫ್ ಇಯರ್ಸ್ ಇಂದ ನಡೀತಾ ಇದೆ. ಕಸ್ಟಮರ್ ಖುಷಿಯಾಗಿದ್ದಾರೆ, ಹಾ ಓಕೆ ಸರ್ ನಿಮ್ದು ಕ್ವಾಲಿಟಿ ಒಳ್ಳೆ ಇದೆ, ನಾವು ಲೈವ್ ನೋಡ್ತಾ ಇದ್ದೇವೆ, ಟೈಮಲ್ಲಿ ಕೆಲಸ ಆಗ್ತಾ ಇದೆ. ಸೊ ಅದೊಂದು ನನ್ ಖುಷಿ ಇದೆ.
ಕೋಸ್ಟಲ್ ಕರಾವಳಿಯಲ್ಲಿ ಇಪ್ಪತ್ತು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಸಿಟಿ ಸ್ಪೇಸ್ ಕನ್ಸ್ಟ್ರಕ್ಷನ್ ಅವರು ಬಹಳ ಉತ್ತಮ ಗುಣಮಟ್ಟದ ಮನೆಯನ್ನ ನನಗೆ ನಿರ್ಮಿಸಿಕೊಟ್ಟಿರ್ತಾರೆ. ಈಗಾಗಲೇ ಹದಿನೈದು ವರ್ಷ ಮುಗಿದಿದೆ. ಹದಿನೈದು ವರ್ಷಗಳ ಮುಂಚೆ ಎಷ್ಟು ಉತ್ತಮ ರೀತಿಯಲ್ಲಿ ಅವರು ಕನ್ಸ್ಟ್ರಕ್ಷನ್ ಅನ್ನ ಮಾಡಿದ್ದಾರೆ, ಅದೇ ಗುಣಮಟ್ಟ ಕೂಡ ಇವತ್ತಿನ ದಿನಗಳಲ್ಲಿ ಆ, ಕಾಣಬಹುದು. ಪ್ರೈಸ್ ವೈಸು ಅಷ್ಟೇ, ಗುಣಮಟ್ಟದೊಂದಿಗೆ ಅತಿ ಕಡಿಮೆ ರೇಟ್ ಅಲ್ಲಿ ಕೂಡ ಆ, ನಿಮ್ಗೆ ಮನೆ ಮತ್ತೆ ಕಮರ್ಷಿಯಲ್ ಕಟ್ಟಡಗಳನ್ನ ನಿರ್ ಆ, ನಿರ್ಮಿಸ್ತಾ ಬಂದಿದ್ದಾರೆ. ಹಾಗಾಗಿ ಎಲ್ಲರಲ್ಲಿ ನಾನು ಕೇಳ್ಕೊಳ್ಳೋದು, ಸಿಟಿ ಸ್ಪೇಸ್ ಕನ್ಸ್ಟ್ರಕ್ಷನ್ ಜೊತೆ ನಿಮ್ಮ ರಿಲೇಶನ್ಶಿಪ್ ಅನ್ನ ಬಿಲ್ಡ್ ಮಾಡಿದ್ರೆ ನಿಮ್ಗೂ ಕೂಡ ಉತ್ತಮವಾದಂತ ಕಮರ್ಷಿಯಲ್ ಕಟ್ಟಡ ಹಾಗೂ ವಾಸಕ್ಕೆ ಉತ್ತಮ ಗುಣಮಟ್ಟದ ಮನೆಗಳನ್ನ ಕೂಡ ಅವರು ಒದಗಿಸ್ತಾರೆ. ನಾನಂತೂ ಯಾವಾಗ್ಲೂ ಸಿಟಿ ಸ್ಪೇಸ್ ಜೊತೆನೆ ಇರ್ತೀನಿ.
ಹೊಸ ಮನೆ ಕಟ್ತಾ ಇದ್ದೀರಾ? ಕನ್ಫ್ಯೂಷನ್ಗಳಿದೆಯಾ? ಬೇಡ, ಇಲ್ಲಿದೆ ನಿಮ್ಮ ಮನೆಯ ದೀರ್ಘಕಾಲದ ಗುಣಮಟ್ಟದ ಭರವಸೆಯ ಸಿಟಿ ಸ್ಪೇಸ್ ಕನ್ಸ್ಟ್ರಕ್ಷನ್, ಕರಾವಳಿಯ ನಂಬರ್ ಒನ್ ಬ್ರ್ಯಾಂಡ್. ಸಂಪರ್ಕಿಸಿರಿ.
तो आपके लिए बेहतरीन क्वालिटी प्रोवाइड करता है सिटी स्पेस कंस्ट्रक्शंस। आप कभी भी सिटी स्पेस कंस्ट्रक्शन को कांटेक्ट कर सकते हैं। भटकल, कोस्टल कर्नाटका, नॉर्थ कर्नाटका और साउथ कर्नाटका दोनों में भी आप कांटेक्ट कर सकते हैं। बेहतरीन मौका है, क्वालिटी कॉम्प्रोमाइज़ नहीं करते, बेहतरीन क्वालिटी इस्तेमाल करते हैं सिटी स्पेस कंस्ट्रक्शन।
ಈಗ ನೀವು ಇಷ್ಟೊತ್ತು ನೀವು ಕ್ವಾಲಿಟಿ ಬಗ್ಗೆ ಹೇಳಿದ್ರಿ, ಈಗ ನನಗೆ ಆಸೆ ಆಗ್ತಾ ಇದೆ ನಿಮ್ಮ ಯಾವ್ದಾದ್ರು ಇನ್ನೊಂದು ವರ್ಕ್ ಅನ್ನ ನೋಡ್ಬೇಕು. ಈಗ ಇದು ಆಲ್ಮೋಸ್ಟ್ ಆಲ್ ರೆಡಿ ಆಗಿದೆ. ಸೊ ಯಾವ್ದಾದ್ರು ರೆಡಿ ಆಗ್ತಾ ಇರೋದು ನಿಯರ್ ಬೈ ಎಲ್ಲಾದ್ರೂ ಇದೆಯಾ?
ಹೌದು ಸರ್, ಇದು ಕಮರ್ಷಿಯಲ್ ಬಿಲ್ಡಿಂಗ್, ಇದು ರೆಡಿ ಆಯ್ತು ಆಲ್ಮೋಸ್ಟ್. ಈಗ ಪಕ್ಕದಲ್ಲಿ ನಾವು ಒಂದು ಮಾಡ್ತಾ ಇದ್ದೇವೆ ಫಸ್ಟ್ ಫ್ಲೋರ್ ಅಲ್ಲಿ, ಅದು ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಮಾಡ್ತಾ ಇದ್ದೇವೆ, ಜಸ್ಟ್ ಸ್ಟಾರ್ಟ್ ಆಗಿದೆ, ನಾವು ಹೋಗೋಣ ಅಲ್ಲಿ.
ಸೊ ಯಾರಿಗಾದ್ರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ನಂಬರ್ ಇರುತ್ತೆ, ಡಿಸ್ಪ್ಲೇ ಅಲ್ಲೂ ಇರುತ್ತೆ. ಇವರಿಗೆ ನೇರವಾಗಿ ಕರೆ ಮಾಡಿ ನೀವು ಮಾತಾಡ್ಬೋದು. ಸರ್ ಅಲ್ಲಿಗೆ ಹೋಗೋಣ.
Yes sir.
Okay, ಬನ್ನಿ.
ಸರ್ ನಮ್ದು ಇದೇ ನೆಕ್ಸ್ಟ್ ಬಿಲ್ಡಿಂಗ್ ನಾವು ಇದು ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಮನೆ ಇದು ಗ್ರೌಂಡ್ ಪ್ಲಸ್ ಒನ್. ಈಗ ಸದ್ಯ ಅವರು ಗ್ರೌಂಡ್ ಪ್ಲಸ್ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ನಾವು ಬ್ರಿಕ್ಸ್ ಅನ್ನು ಯೂಸ್ ಮಾಡ್ತಿದ್ದೇವೆ ಮತ್ತೆ ಲ್ಯಾಟೆಸ್ಟ್ ಯೂಸ್ ಮಾಡ್ತಾ ಇದ್ದೇವೆ.
ಕರಾವಳಿ ಭಾಗಕ್ಕೆ ಬಂದ್ರೆ ಸರ್ ನಮ್ಗೆ ಈ ಕಲ್ಲುಗಳೇ ಜಾಸ್ತಿ ಸಿಗೋದು, ಕೆಂಪು ಕಲ್ಲು ಅಂತ ಕರಿತೀವಿ ಇಲ್ಲಿ ಅಲ್ವಾ?
ಆ ಕೆಂಪು ಕಲ್ಲು, ಚೆರೆ ಕಲ್ಲು ಅಂತೇವೆ, ಕೆಂಪು ಕಲ್ಲು ಅಂತೇವೆ.
ಹೌದು. ಹಾ ಹಾ ಓಕೆ.
ಯಾಕಂದ್ರೆ ಇದು ನಮ್ಗೆ ಇಲ್ಲಿ ಲಭ್ಯ ಇದೆ, ಮತ್ತೆ ಕಾಸ್ಟ್ ವೈಸ್ ಎಕನಾಮಿಕ್ ಆಗುತ್ತೆ. ಆ ಸೈಜ್ಗಳು ಎಲ್ಲ, ಮತ್ತೆ ಅದು ಡ್ಯೂರೇಬಲ್ ಇದೆ, ಸ್ಟ್ರೆಂತ್ ವೈಸ್ ಚೆನ್ನಾಗಿದೆ.
ಮತ್ತೆ ಅದು ತುಂಬಾ ಕೂಲ್ ಆಗಿರುತ್ತಲ್ವಾ ಸರ್?
ಹಾ, ಮತ್ತೆ ಈ ಬ್ರಿಕ್ ನೋಡಿ, ಇದು ಬರ್ನ್ ಬ್ರಿಕ್, ಇದು ಯೂಸ್ ಮಾಡ್ತೇವೆ ನಾವು.
ಹಾ ಓಕೆ. ಹಾ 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 ಹಾ
ಹಾ, ಇದು ಈಗ ನೀರಲ್ಲಿ ಬಿದ್ದು ಒಳ್ಳೆ ಕರೆಕ್ಟಾಗಿ ನೀರು ಕ್ಯೂರಿಂಗ್ ಆಗಿದೆ, ಇದು ಕಟ್ಲಿಕ್ಕೆ ಚೆನ್ನಾಗಿದೆ.
ಹಾ ಓಕೆ. ಇದೆಲ್ಲ ಇಲ್ಲಿ ತುಂಬಾ ಜಾಸ್ತಿ ಸಿಗುತ್ತೆ.
ಆ ಸಿಗುತ್ತೆ, ಅಂದ್ರೆ ನ್ಯಾಚುರಲ್ ನ್ಯಾಚುರಲ್ ಸಬ್ಸ್ಟೆನ್ಸ್ ಅಲ್ವಾ ಇದು.
ಸರ್, ಒಂದ್ ಮನೆ ಒಂದ್ ಕಟ್ಟಬೇಕು ಅಂತ ಹೇಳಿದ್ರೆ ಏನೆಲ್ಲ ಪ್ರಾಪರ್ ಪ್ಲಾನ್ ಇರ್ಬೇಕು ಸರ್ ಒಬ್ಬ ವ್ಯಕ್ತಿಗೆ?
ಆಮೇಲೆ
ನಿಮ್ಮಿಂದ ಒಂದು ನಾಲೆಜ್ ಕೇಳೋದು ನಾನು.
ಈಗ ಒಬ್ಬರು ಜಾಗ ತಗೊಳ್ತಾರೆ, ಅದು ಸೈಜ್ ಬಗ್ಗೆ ಏನೇ ಸೈಜಿಗೆ ನಾವು ಪ್ಲಾನ್ ಮಾಡ್ತೇವೆ, ಅವ್ರೊಂದು ಬಜೆಟ್ ಬೇಕು, ಇಷ್ಟು ಬಜೆಟ್ ಅಲ್ಲಿ ನನಗೆ ಆಗಬೇಕು ಮನೆ. ಪ್ಲಸ್ ಅವರು ಒಂದು ಇಂಟೀರಿಯರ್ ಒಂದು ಬಜೆಟ್ ಇಟ್ಕೋಬೇಕು, ಇಂಟೀರಿಯರ್ ಬೇಕಲ್ವಾ, ಅದು ಬೇಕೇ ಬೇಕು. ಒಂದು ಮನೆ ಮಾಡಿದ ನಂತರ ಇಂಟೀರಿಯರ್ ಬೇಕು, ಬೆಡ್ ಬೇಕು, ಕಾಟ್ ಬೇಕು, ಪಿ ಒ ಪಿ ಬೇಕು, ಒಂದು ಬಜೆಟ್. ಆ ಬಜೆಟ್ ಕೊಟ್ಬಿಟ್ರೆ ನಮಗೆ ನಾವು ಒಂದು ಪ್ಲಾನ್ ಮಾಡ್ತೇವೆ. ಈ ಪ್ಲಾನ್ ನಲ್ಲಿ ಇಷ್ಟು ಸ್ಕ್ವೇರ್ ಫೀಟ್ ಅಲ್ಲಿ ನಿಮ್ಗೆ ಸಿಗುತ್ತೆ, ಮನೆ ಕೊಡುತ್ತೆ. ನಾನು ಆಸ್ ಎ ಕಾಂಟ್ರಾಕ್ಟರ್ ನಾನು ಏನು ಮಾಡ್ತೇನೆ ಅಂತ ಅವರಿಗೆ ಡಿಟೇಲ್ ಎಲ್ಲ ಎಸ್ಟಿಮೇಷನ್ ಕೊಡ್ತೇನೆ. ಇಷ್ಟೇ ಕಾಂಕ್ರೀಟ್ ಹೋಗುತ್ತೆ, ಇಷ್ಟೇ ನಿಮ್ಗೆ ಪ್ಲಾಸ್ಟಿಂಗ್ ಹೋಗುತ್ತೆ, ಇಷ್ಟೇ ಕಲ್ಲು ಬೇಕು, ಇಷ್ಟೇ ಎಲ್ಲ ಮೆಟೀರಿಯಲ್ ಡಿಟೇಲ್ ಆಗಿ ಕೊಟ್ಟು ಒಂದು ಎಸ್ಟಿಮೇಷನ್ ಕೊಡ್ತೇನೆ ಅವ್ರಿಗೆ. ಸೊ ನಾವು ಕೊಟ್ಟಂತ ಎಸ್ಟಿಮೇಷನ್ ಆ ಕಡೆ ಆಗೋದಿಲ್ಲ, ಕರೆಕ್ಟ್ ಆಗಿರುತ್ತೆ. ಸೊ ನಾವು ನೋಡ್ತೇವೆ ಅಲ್ಲಿ ಯಾರೋ ಕಡಿಮೆ ಮಾಡ್ತಾರೆ, ಇಲ್ಲಿ ಕಡಿಮೆ ಮಾಡ್ತಾರೆ, ಹಂಗೆ ಕಡಿಮೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಒಂದು ಮನೆಯಲ್ಲಿ ನೋಡಿ ಎಕ್ಸಾಂಪಲ್, ಒಂದು ಮನೆಯಲ್ಲಿ ಎರಡು ಬಾತ್ರೂಮ್ ಮೂರು ಬಾತ್ರೂಮ್ ಇರುತ್ತೆ, ಮತ್ತೊಂದು ಮನೆಯಲ್ಲಿ ಎರಡು ಬಾತ್ರೂಮ್ ಇರುತ್ತೆ. ಸೊ ಆ ಬಾ ಆ ರೇಟ್ ಆ ರೇಟ್ ಕಡಿಮೆ ಆಗತ್ತಲ್ವ ಅಲ್ಲಿ.
ಅಲ್ಲಿ ಅಡ್ಜಸ್ಟ್ ಆಗಿರುತ್ತೆ. ಓಕೆ. ಹಾ,
ಸೊ ಒಂದೇ ರೇಟ್ ಸ್ಕ್ವೇರ್ ಫೀಟ್ ಲೆಕ್ಕ ಕೊಟ್ಬಿಟ್ರೆ ಅದು ಆಗೋದಿಲ್ಲ. ನಾವು ಒಂದು ಎಸ್ಟಿಮೇಷನ್ ಮಾಡ್ಬೇಕಾಗತ್ತೆ, ಎಷ್ಟು ರಾಡ್ ಬೇಕು ಅದಕ್ಕೆ, ಎಷ್ಟು ದಪ್ಪ ಸ್ಟೀಲ್ ಬೇಕು, ಈ ಪಿಲ್ಲರ್ ನೋಡಿ ಈ ಸೈಜ್ ಏನ್ ಸೈಜ್ ಪಿಲ್ಲರ್ ಹಾಕಬೇಕು, ಈ ಸೈಜ್ಗಳನ್ನೆಲ್ಲ ನಾವು ಫಸ್ಟ್ ಕ್ಯಾಲ್ಕುಲೇಟ್ ಮಾಡ್ತೇವೆ. ಇದೇ ಸೈಜ್ ಬೇಕು, ಅದು ಇಷ್ಟೇ ಲೋಡ್ ತಗೊಳತ್ತೆ ನೋಡಿ. ಸೊ ಅದು ಇಲ್ಲದೆ ನಾವು ಮಾಡೋದಿಲ್ಲ, ಅದೆಲ್ಲ ಮಾಡಿ ಡಿಟೇಲ್ಸ್ ಕೊಟ್ಕೊಂಡೇ ನಾವು ಮುಂದೆ ಹೋಗ್ತೇವೆ. ಸೊ ಅವರಿಗೆ ಮೇನ್ ಆಗಿ ಒಂದು ಬಜೆಟ್ ಬೇಕು, ಇಷ್ಟರಲ್ಲಿ ನಮ್ಗೆ ಕೂಳ್ಬೇಕು. ಸೊ ನಾವು ಆ ಬಜೆಟ್ ಅಲ್ಲಿ ಕುಳಿಸ್ತೇವೆ, ಇಷ್ಟು ಏರಿಯಾ ಬರುತ್ತೆ, ಇಷ್ಟು ಬೆಡ್ರೂಮ್ ಬರುತ್ತೆ ಹೇಳಿ. ಸೊ ಅದು ಆಗೋದಿಲ್ಲ ಮತ್ತು ಜಾಸ್ತಿ ಬೇಕು ಅಂದ್ರೆ ಅವ್ರು ಇನ್ಕ್ರೀಸ್ ಬಜೆಟ್ ಇನ್ಕ್ರೀಸ್ ಮಾಡ್ಕೋಬೇಕು.
ಒಳಗಡೆ ಹೋಗೋಣ, ನೋಡೋಣ. ಸೊ ಈಗ ಪ್ಲಾಸ್ಟರಿಂಗ್ ಆಗ್ತಿದೆಯಾ ಇದು?
ಹಾ ಹೌದು ಸರ್. ಇಲ್ಲಿ ನಾವೇನ್ ಮಾಡಿದೇವೆ ಅಂದ್ರೆ ಇದೊಂದು ಪ್ರೀಮಿಯಂ ಅಲ್ಲ, ಒಂದು ಲಕ್ಸುರಿ, ಅಲ್ಟ್ರಾ ಲಕ್ಸುರಿ ಟೈಪ್ ಮನೆ ಮಾಡ್ಲಿಕ್ಕೆ ಹೋಗಿದ್ದೇವೆ. ಸೊ ಇದ್ರಲ್ಲಿ ನಾವೆಲ್ಲ ಅದು ಟೀಕುಡ್ ಎಲ್ಲ ವಿಂಡೋಸ್ ಟೀಕುಡ್ ಹಾಕ್ತಿದ್ದೇವೆ. ಸೊ ಟೀಕುಡ್ ವಿಂಡೋಸ್ ಮತ್ತೆ S S three nought two three nought four ಅದು ಪೈಪ್ ಹಾಕಿದ್ದೇವೆ ನೋಡಿ.
ಹಾ ಹಾ
ಅದು ಮತ್ತೆ ಪೇಂಟಿಂಗ್ ಮಾಡೋದು ಮತ್ತು ಮೇಂಟೆನೆನ್ಸ್ ಇಲ್ಲ, ಅದಕ್ಕೆ ಒಂದ್ಸಲ ಹಾಕ್ಬಿಟ್ರೆ ಲೈಫ್ ಲಾಂಗ್.
ಓಕೆ.
ಇದು ಹೈಟ್ ಎಂಟು ಫುಟ್ ಇದೆ main door, four feet eight feet height.
eight feet ಇದೆಯಾ ಇದು?
ಅಂದ್ರೆ ನಾವು ಒಳಗೆ ಬಂದಾಗ ಒಂದು ಬಂಗ್ಲೆ ಒಂದು ಹೌಸ್ ಭವ್ಯವಾಗಿ ಕಾಣ್ಬೇಕಲ್ಲ, ಸೊ ಅದಕ್ಕಾಗಿ ನಾವು ಹಾ ಅಗಲ ಇರಬೇಕು.
ಓಕೆ. ಹೌದು ಹೌದು. ಮನೆಗೆ ಬಾಗಿಲು ಯಾವಾಗಲೂ ಹೈಟ್ ಇರಬೇಕು, ಅಗಲ ಇರಬೇಕು ಅಂತಿದ್ರು.
ಸೊ ಇದನ್ನ ನಾವು ಮಾಡಿದ್ದೇವೆ. ಮತ್ತೆ ಇಲ್ಲೊಂದು ಬಂದಾಗಲೇ ಒಂದು ಇದು ಕೊಟ್ಟಿದ್ದೇವೆ, ಅಂದ್ರೆ ಹೊರಗಡೆ ಕಾಣ್ಬೇಕು ಯಾರು ಬಂದಿದ್ರೆ, ಯಾರು ಬರ್ತಾರಲ್ಲ, should visible.
ಹಾ ಓಕೆ. ಎಸ್ S.
ಇದೆಲ್ಲ ಟೀ ಕುಡ್ ಸರ್, ಇದು ಲೋಕಲ್ ಟೀಕ್.
ಹಾ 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 ಇಲ್ಲಿ ಮರ ಕಲ್ಲು ಎಲ್ಲ ಒಳ್ಳೆ ಸಿಗುತ್ತೆ ಸರ್.
ಕರಾವಳಿಯಲ್ಲಿ ಕರಾವಳಿ ಭಾಗದಲ್ಲಿ ನಿಮಗೆ ಮರಗಳು ಟೀಕ್ ವುಡ್ ಚೆನ್ನಾಗಿ ಸಿಗುತ್ತೆ, ಕಲ್ಲು ಚೆನ್ನಾಗಿ ಸಿಗುತ್ತೆ, ಸ್ಯಾಂಡ್ ಚೆನ್ನಾಗಿ ಸಿಗುತ್ತೆ.
ಕರಾವಳಿ ಅಂದ್ರೆ ಹಾ ಓಕೆ. ಹಾ ಸರ್, ಈಗ ಒಂದ್ ಮನೆ ಅಂತ ಹೇಳಿದ್ರೆ ಈಗ ಖಾಲಿ ಕನ್ಸ್ಟ್ರಕ್ಷನ್ ಮಾತ್ರ ಅಲ್ಲ, ಇಂಟೀರಿಯರು ನೀವು ಮಾಡ್ತೀರಾ, ಜೊತೆಗೆ ಈ ಪ್ಲಂಬಿಂಗ್ ವರ್ಕ್ ಇರ್ಬೋದು, ವೈರಿಂಗ್ ವರ್ಕ್ ಇರ್ಬೋದು, ಇದೆಲ್ಲ ನೀವೇ ಮಾಡ್ಕೊಂತೀರಾ ಹೇಗೆ?
ಇಂಟೀರಿಯರ್ ಮಾಡ್ತೇವೆ ಅದು. ಹ್ಮ್ ಅದಕ್ಕೆ ಎಂ ಇ ಪಿ ಅಂತಾರೆ, ಮೆಕ್ಯಾನಿಕಲ್ ಎಲೆಕ್ಟ್ರಿಕಲ್ ಪ್ಲಂಬಿಂಗ್.
ಓಕೆ.
ಅದಕ್ಕೆ ಡ್ರಾಯಿಂಗ್ ಮಾಡಿ ಅದು ನಮ್ಮ ಟೀಮ್ ಇದೆ, ಇನ್ ಹೌಸ್ ಟೀಮ್, ಅದು ನಾವು ಮಾಡ್ತೇವೆ.
ಹಾ ಹಾ ಈ ತರ ಎಲ್ಲ ಪರ್ಫೆಕ್ಟ್ ಆಗಿ ಕೆಲಸ ಮಾಡಿದಾಗ ಒಂದು ಮನೆ ಎಲ್ಲೂ ಸೋರಿಕೆ ಆಗೋದು, ನೀರ್ ಬರುತ್ತೆ ಅನ್ನೋದು ಇದೆಲ್ಲ ಆಗೋದಿಲ್ಲ.
ಆಗೋದಿಲ್ಲ.
ಕ್ಯೂರಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ ಸರ್?
ಹೌದು ಸರ್. ಮತ್ತೆ ನಾವು ಪೈಪ್ ಹಾಕ್ತೇವಲ್ಲ, ಇದ್ರ ಮೇಲೆ ಮೆಸ್ ಹಾಕ್ತೇವೆ ನಾವು, ವೈರ್ ಮೆಸ್ ಹಾಕ್ಬಿಟ್ಟು ಪ್ಲಾಸ್ಟರ್ ಮಾಡ್ತೇವೆ, ಯಾಕಂದ್ರೆ ಕ್ರ್ಯಾಕ್ ಬರೋದಿಲ್ಲ ಹೇಳಿ.
ಹಾ ಹಾ ಬನ್ನಿ ಸರ್, ಈ ಕಡೆ ಏನಿದು?
ಆಯ್ತಾ? ಆಮೇಲೆ ಈ ಸ್ಲ್ಯಾಬ್ ಇದೆಯಲ್ಲ ಸರ್, ಕೇಳಿ, ಈ ಸ್ಲ್ಯಾಬ್ಗೆ ನಾವು ಕಾಂಕ್ರೀಟ್ ಹಾಕುವಾಗ ಪ್ಲಾಸ್ಟಿಕ್ ಹಾಕಿ ಕಾಂಕ್ರೀಟ್ ಹಾಕ್ತೀವಿ.
ಹಾ ಹಾ
ಯಾಕಂದ್ರೆ ಒಂದು ನಾವು ಮಿಕ್ಸ್ ಹಾಕೋದಿಲ್ಲ, ಹಾಕ್ಬೇಕು.
ತುಂಬಾ ಕಡೆ ಪ್ಲಾಸ್ಟಿಕ್ ಹಾಕೋದಿಲ್ಲ, ನಾನು ನೋಡಿದೀನಿ. ಹಾ
ಆ ನೀರು ನಾವೇನು ಮಿಕ್ಸ್ ಮಾಡ್ತೇವಲ್ಲ ಕಾಂಕ್ರೀಟಿಗೆ, ಆ ನೀರು ಹೊರಗೆ ಹೋಗ್ಬಾರ್ದು, ಸಿಮೆಂಟ್ ನೀರು ಹೊರಗೆ ಹೋಗ್ಬಾರ್ದು.
ಹಾ ಓಕೆ ಓಕೆ
ಈಗ ಎಕ್ಸಾಂಪಲ್ ನಮ್ಮ ಬಾಡಿಯಲ್ಲಿ ನಮ್ದು ಎಲುಬು ಇದೆ, ಮಾಂಸ ಇದೆ, ರಕ್ತ ಇದೆ. ರಕ್ತ ಹೊರಗೆ ಹೋದ್ರೆ ನಮ್ಗೆ ಲೀಕ್ ಆಗ್ತದೆ. ಸೇಮ್ ಕಾನ್ಸೆಪ್ಟ್ ಅಲ್ಲಿ ನೀರು ಮತ್ತೆ ಸಿಮೆಂಟ್ ನೀರಿಂದ ಹೊರಗೆ ಹೋಗ್ಬಾರ್ದು.
ಹ್ಮ್ ಹ್ಮ್
ಅದು ಇದ್ರೆ ಮಾತ್ರ ರಿಜಿಡ್ ಆಗಿ ಅದು ಗಟ್ಟಿ ಆಗುತ್ತೆ.
ಸರ್, ಈಗ ನೀವು ನಾರ್ಮಲಿ ಮನೆ ಕಟ್ಟುವಾಗ ಹೇಳ್ತೀರಾ ಇಂತಿಷ್ಟೇ ಟೈಮಿಗೆ ನಾವು ಮುಗಿಸ್ತೀವಿ, ಮುಗಿಸ್ಕೊಡ್ತೀವಿ ನಿಮ್ಗೆ ಅಂತ ಏನಾದ್ರು ಮುಂಚೆ ಹೇಳ್ತೀರಾ ಹೇಗೆ sir?
ಹೌದು, one and half year, two year, ಅದು ಸೈಜ್ ನೋಡಿ, ಬಿಲ್ಡಿಂಗ್ ಸೈಜ್ ಮತ್ತೆ ಅದು ಸ್ಟ್ರಕ್ಚರ್ ನೋಡಿ ಹೇಳ್ತೇವೆ, ಸೊ ಅಲ್ಲಿ ನಾವು ಮುಗಿಸ್ಕೊಡ್ತೇವೆ ಅಂತ ಹೇಳಿ.
ಓಕೆ ಓಕೆ
ಸೊ ಅದು ನಾವು ಫಾಲೋ ಮಾಡ್ತೇವೆ. ಮೇ ಬಿ ಸಮ್ಟೈಮ್ಸ್ ಮೆಟೀರಿಯಲ್ ಸಿಗೋದಿಲ್ಲ, ಒಂದ್ಸಲ ಸ್ಯಾಂಡ್ ಸಿಗೋದಿಲ್ಲ, ಮೇ ಬಿ ಒಂದು ಒನ್ ಮಂತ್ ಟೂ ಮಂತ್ ಆ ಕಡೆ ಆಗುತ್ತೆ. ಬಟ್ ಸ್ಟಿಲ್ ನಾವೇನು ಡೇಟ್ ಕೊಡ್ತೇವೆ ಅದರೊಳಗೆ ಮುಗಿಸ್ಕೊಡ್ತೇವೆ. ನಾವು ನಾವು ನೋಡಿ ಲೋ ಬಜೆಟ್ ನಾವು ಮಾಡಿದ್ದು ಅಂದ್ರೆ ಇಪ್ಪತ್ತು ಲಕ್ಷದ ಮನೆ ನಾವು ಮಾಡಿದ್ವಿ.
okay okay low budget ಆದ್ರೂ ಮಾಡ್ತೀರಾ? ಹಾ
ಒಬ್ಬರು ಒಬ್ಬರು ಟೂ ಅಂಡ್ ಹಾಫ್ ಕ್ರೋಡಲ್ಲಿ ಮುಗಿಸಿದ್ದೇವೆ.
ಓಕೆ ಹಾ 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 ಇಪ್ಪತ್ತು ಲಕ್ಷದಲ್ಲೂ ಮುಗಿಸ್ತೀರಾ, ಎರಡೂವರೆ ಕೋಟಿಯಲ್ಲೂ ಮುಗಿಸ್ತೀರಾ?
ಹಾಂ, ನಾವು ಮಾಡಿರೋದು ಅಂದ್ರೆ ಮ್ಯಾಕ್ಸಿಮಮ್ ಟೂ ಅಂಡ್ ಹಾಫ್ ಕ್ರೋಡಲ್ಲಿ ಮಾಡಿದ್ದೇವೆ, ಟ್ವೆಂಟಿ ಲ್ಯಾಕ್ಸ್ ಅಲ್ಲಿ ಮಾಡಿಕೊಟ್ಟಿದ್ದೇವೆ.
ಓಕೆ ಓಕೆ ಈ ಭಾಗದಲ್ಲಿ ಈಗ ನೀವು ಕಾರಲ್ಲಿ ಬರ್ಬೇಕಾದ್ರೆ ತೋರಿಸ್ತಾ ಇದ್ರಿ, ಇದೆಲ್ಲ ಕಮರ್ಷಿಯಲ್ ಬಿಲ್ಡಿಂಗ್ ಗಳನ್ನ ಆಲ್ಮೋಸ್ಟ್ ಅಲ್ಲಿ ನಾನೇ ಮಾಡಿದ್ದು ಅಂತ ಹೇಳ್ತಾ ಇದ್ರಿ.
ಹೌದು, ಇಲ್ಲಿ ನಮ್ಮ ಲೈನಲ್ಲಿ
ಹೌದು, ಸೊ ಖುಷಿ ಆಯ್ತು ನಮ್ಗೆ. ನಿಮ್ಗೆ ಸ್ಕ್ರೀನ್ ಮೇಲೆ ಏನು ಫೋಟೋಸ್ ಗಳನ್ನ ಇವರೇ ಮಾಡಿರುವಂತಹ ಡಿಸೈನ್ಸ್ ಗಳನ್ನ ನಾವು ತೋರಿಸ್ತಾ ಇದೀವಿ, ಆ ತರದ ಬಿಲ್ಡಿಂಗ್ ಗಳನ್ನು ಇವರು ಮಾಡಿ ಕೊಡ್ತಾರೆ.
ಮಾಡ್ತೀವಿ.
ಭಟ್ಕಳದಲ್ಲಿ ನಿಮ್ಮ ಆಫೀಸ್ ಇದೆ ಅಲ್ವಾ?
ಇದೆ sir.
So office name ಅದು ಏನು?
City space construction, city space construction.
City space construction. Yes yes yes
Quality ಬಗ್ಗೆ ನೀವು ಯಾರು ತಲೆ ಕೆಡಿಸ್ಕೊಳ್ಳೋದು ಬೇಡ, ಯಾಕಂದ್ರೆ ನಾವು ಸಿ ಸಿ ಟಿ ವಿ ಹಾಕಿ ನಿಮ್ಗೆ ತೋರಿಸ್ತೇವೆ ಕ್ವಾಲಿಟಿ. ಸೊ ಆಗಿರುವಾಗ you can come, ನಾವು ನಂಬೋದು ನೀವು. ಯಾಕಂದ್ರೆ ನೀವು ಮನುಷ್ಯನ ನಂಬಲ್ಲ, ಸಿ ಸಿ ಟಿ ವಿ ನಂಬ್ತಿರಲ್ಲ. ಸೊ ಒಂದು ಸೆಕ್ಯೂರಿಟಿ ಬೇಕಾದಾಗ ಅಥವಾ ಏನು ಬೇಕಾದಾಗ ಪೊಲೀಸರು ನಮ್ಮದು ಸಿ ಸಿ ಟಿ ವಿನ.
<laughs>
ಸೊ ಅದು ಸೇಮ್ ಕಾನ್ಸೆಪ್ಟಲ್ಲಿ ನೀವು ನಂಬ್ಕೊಂಡು ಬರ್ಬೋದು, ನಾವು ಮಾಡ್ಕೊಡ್ತೇವೆ ಒಳ್ಳೆ ಕೆಲಸ, ಕ್ಲಿಯರ್ ಕೆಲಸ ಮಾಡ್ತೇವೆ ಸರ್.
ಖಂಡಿತ ಸರ್, ಖಂಡಿತ. Yes yes sir, wish all the best sir, ಒಳ್ಳೇದಾಗಲಿ.
ಹಾಂ, ತುಂಬ ಖುಷಿ ಆಯ್ತು ಸರ್.
Thank you.
ನಿಮ್ಮ ಹೆಸರು ನಿಮ್ಮ ಇದೆಲ್ಲ ಕೇಳಿದ್ವಿ ನಾವು.
Yes sir.
ನಿಮ್ಮ ಲಾಸ್ಟ್ ಟೈಮ್ ನಮ್ಮ ರಿಷಬ್ ಇವ್ರನ್ನ ಯಾರು ನೀವು ಮಾಡಿದ್ರಿ, ಮತ್ತು ನಮ್ಮ ಶೆಟ್ರದ್ದು ಒಂದು ಇಂಟರ್ವ್ಯೂ ಮಾಡಿದ್ರಿ ನೀವು ಅಲ್ವಾ, ರಿಷಬ್ ಶೆಟ್ರದ್ದು ಎಲ್ಲ ನೋಡಿದ್ದೇವೆ ಸರ್.
<laughs> Yes, ಯೂನೋಸೇಫ್ ಅವ್ರದ್ದು ನಾವು ಮಾಡ್ಕೊಟ್ಟಿದ್ದೀವಿ. ಹೌದು ಹೌದು, ರಿಷಬ್ ಶೆಟ್ಟಿ ಅವರದ್ದು. Yes yes ಕಣ್ ಓಕೆ <laughs> okay, thank you sir, thank you thank you.
ನಿಮ್ಮದು ನಾವು fan.
ನೋಡಿ ವೀಕ್ಷಕರೇ, ಸೊ ಇವರ ಬ್ರದರ್ದು ಯೂನೋಸೇಫ್ ಎಲಿವೇಟರ್ ಸಂಸ್ಥೆ ಕೂಡ ಇದೆ. ಯಾರಿಗಾದ್ರೂ ಮನೆಗೆ ಲಿಫ್ಟ್ ಬೇಕು ಅಂತ ಹೇಳಿದ್ರೆ, ಅಥವಾ ದೊಡ್ಡ ಅಪಾರ್ಟ್ಮೆಂಟ್ಗಳಿಗೆ, ಅಥವಾ ನಿಮ್ಮ ಬಿಸ್ನೆಸ್ ಸ್ಪೇಸ್ಗೆ ಏನಾದರೂ ಲಿಫ್ಟ್ ವ್ಯವಸ್ಥೆ ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ನಂಬರ್ ಕೂಡ ನಿಮಗೆ ಸಿಗುತ್ತೆ. ನಿಮಗೆ ಮನೆ ಯಾವುದೇ ರೀತಿಯಲ್ಲಾಗ್ಲಿ, ಅದು ತೊಟ್ಟಿ ಮನೆ ಆಗಲಿ, ಬೆಳಕಿನ ಮನೆ ಆಗಲಿ, ಅಥವಾ ಈ ರೀತಿಯ ಕಲ್ಲಿನ ಮನೆಗಳಾಗ್ಲಿ, ಅಥವಾ ಅಪಾರ್ಟ್ಮೆಂಟ್ಗಳಾಗ್ಲಿ, ಅಥವಾ ನಾವು ಏನು ಬಿಸ್ನೆಸ್ ಸ್ಪೇಸ್ಗಳನ್ನ ಈಗ ತೋರಿಸಿದ್ವಿ ಆ ಥರದ ಕಮರ್ಷಿಯಲ್ ಬಿಲ್ಡಿಂಗ್ಗಳನ್ನ ಕಟ್ಟಬೇಕಂದ್ರೂ ಕೂಡ ಇವರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಡೌಟ್ಸ್ಗಳು ನಿಮ್ಗೆ ಇರುತ್ತೆ ಅನ್ನೋದು ನನಗೆ ಗೊತ್ತು, ಅದನ್ನ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಸಾಧ್ಯವಾದ್ರೆ ಇವರು ಆನ್ಸರ್ ಕೊಡ್ತಾರೆ. ಆನ್ಸರ್ ಬಂದಿಲ್ಲ ಅಂದ್ರೆ ಅವ್ರಿಗೆ ನೇರವಾಗಿ ನೀವು ಕೂಡ ಪ್ರಶ್ನೆಯನ್ನ ಕೇಳಬಹುದು ಅಂತ ಹೇಳ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.